ನಾವೆಲ್ಲರೂ ಕೂಡ ಸರಿಯಾಗಿದ್ದೀವಿ, ನಮ್ಮಲ್ಲಿ ಡಿಫ್ರೆನ್ಸಸ್ ಇಲ್ಲ ಅಂತ ವಿಪಕ್ಷಗಳಿಗೆ ತೋರಿಸ್ಕೊಳ್ಳೋದಿಕ್ಕೆ ಈ ರೀತಿಯಾಗಿ ಬ್ರೇಕ್ಫಾಸ್ಟ್ ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ ಎಂಬ ಪ್ರಶ್ನೆ ಸದ್ಯಕ್ಕೆ ಮೂಡ್ತಾ ಇದೆ. ಜೊತೆಗೆ ಮುಖ್ಯವಾಗಿ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನು ಕೂಡ ಮಾಡ್ತಾರೆ. ಯಾಕೆಂದರೆ ಮೊನ್ನೆ ಸಿಎಂ siddaramaiah ಅವರ ನಿವಾಸದಲ್ಲೂ ಕೂಡ ಏನ್ ಬ್ರೇಕ್ಫಾಸ್ಟ್ ಅನ್ನು ಅರೇಂಜ್ ಮಾಡಲಾಗಿತ್ತು, ಆ ಒಂದು ಸಂದರ್ಭದಲ್ಲೂ ಅಷ್ಟೇ ಕೆಲವೊಂದು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಲಾಗಿತ್ತು. ಅದಾದ ನಂತರವೇ ಸುದ್ದಿಗೋಷ್ಠಿಯನ್ನ ಮಾಡಿದ್ದು. ಬ್ರೇಕ್ಫಾಸ್ಟ್ನಲ್ಲಿ ಹಲವು ವಿಚಾರ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಆಂತರಿಕ ಗೊಂದಲದ ಬಗ್ಗೆಯೂ ಕೂಡ ಸಿಎಂ ಡಿಸಿಎಂ ಚರ್ಚೆ ಮಾಡ್ತಾರೆ. ಗೊಂದಲದ ಬಗ್ಗೆ ವರಿಷ್ಠರಿಗೆ ವರದಿಯನ್ನ ಸಲ್ಲಿಸುವ ಬಗ್ಗೆ ಚರ್ಚೆಯನ್ನ ಮಾಡಲಾಗುತ್ತೆ. ಅಧಿವೇಶನದ ಹಿನ್ನೆಲೆ ಸರ್ವಪಕ್ಷ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ದೆಹಲಿ ಪ್ರವಾಸದ ವೇಳೆ ನಿಗದಿ ಬಗ್ಗೆಯೂ ಮಾತುಕತೆ. ಅಧಿವೇಶನದಲ್ಲಿ ವಿಪಕ್ಷಗಳ ಎದುರಿಸುವ ತಂತ್ರಗಾರಿಕೆ. ಈ ಒಂದು ಬ್ರೇಕ್ಫಾಸ್ಟ್ನಲ್ಲಿ ಹಲವು ವಿಚಾರ ಚರ್ಚೆ ಮಾಡುವ ಸಾಧ್ಯತೆ ಕೂಡ ಇದೆ. ಇನ್ನು ರಾಜಕಾರಣಿಗಳು ಒಂದೆಡೆ ಸೇರ್ತಾರೆ ಅಂದಾಗ ರಾಜಕೀಯಕ್ಕೆ ಸಂಬಂಧಪಟ್ಟಂತ ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಮುಖ್ಯವಾಗಿ ಈ ಒಂದು ಬ್ರೇಕ್ಫಾಸ್ಟ್ ಸಂದರ್ಭದಲ್ಲಿ ಆ ಸಂಪುಟ ಪುನರ್ರಚನೆ ವಿಚಾರವಾಗಿಯೂ ಕೂಡ ಪ್ರಸ್ತಾಪ ಮಾಡಬಹುದು. ಜೊತೆಗೆ ಈಗ ಚಳಿಗಾಲದ ಅಧಿವೇಶನ ಇರೋದ್ರಿಂದ ವಿಪಕ್ಷಗಳನ್ನ ಯಾವ ರೀತಿ ಎದುರಿಸಬೇಕು, ನಾವು ಸಮರ್ಥವಾಗಿ ವಿಪಕ್ಷಗಳನ್ನ ಅಥವಾ ವಿರೋಧ ಪಕ್ಷವನ್ನ ಕಟ್ಟಿ ಹಾಕೋದಿಕ್ಕೆ ಏನೆಲ್ಲ ಪ್ರಯತ್ನಗಳನ್ನ ಮಾಡಬೇಕು, ಅವರು ಕೇಳುವಂತ ಪ್ರಶ್ನೆಗಳಿಗೆ ಯಾವ ರೀತಿ ಉತ್ತರವನ್ನ ಕೊಡಬೇಕು, ಈ ಎಲ್ಲದರ ಬಗ್ಗೆ ಕೂಡ ಚರ್ಚೆ ಮಾಡುವ ಸಾಧ್ಯತೆ ಇದೆ. ಯಾಕೆಂತಂದ್ರೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡಲೇಬೇಕಾಗಿದೆ. ಇಲ್ಲಾಂದ್ರೆ ಪವರ್ ಶೇರಿಂಗ್ ವಿಚಾರವಾಗಿ ಪ್ರಸ್ತಾಪ ಮಾಡುವ ಸಾಧ್ಯತೆ ಕೂಡ ಇರೋದ್ರಿಂದ ಆ ಒಂದು ವಿಚಾರಕ್ಕೆ ಯಾವ ರೀತಿ ನಾವು ಪ್ರತಿಕ್ರಿಯೆ ಕೊಡಬೇಕು ಅಂತ ಕೂಡ ಮಾತುಕತೆ ಮಾಡುವ ಸಾಧ್ಯತೆ ಇದೆ. ಎಸ್ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ. ದೀಪಾ ಕುಕ್ವಾಡ, ಸದ್ಯಕ್ಕೆ dk Shivakumar ಅವರ ಮನೆಯಲ್ಲೂ ಕೂಡ ಉಪಹಾರ ಕೂಟವನ್ನು ಆಯೋಜನೆ ಮಾಡಲಾಗಿದೆ. ಮುಖ್ಯವಾಗಿ ನಮ್ಮಲ್ಲಿ ಎಲ್ಲವೂ ಕೂಡ ಸರಿ ಇದೆ ಅಂತ ವಿಪಕ್ಷಗಳಿಗೆ ತಿಳಿಸ್ಲಿಕ್ಕೆ ಅಂತಾನೆ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರಾ ಅಂತ.
ಸಾಹಿತ್ಯ, ಹೈಕಮಾಂಡ್ ಸೂಚನೆ ಮೇರೆಗೆ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳು ನಡೀತಿದೆ. ಯಾಕಂದ್ರೆ ಇಬ್ರು ಪೋಸ್ಟ್ಗಳನ್ನ ಹಾಕೋದು, ಅವರ ಬಣ ಮಾತನಾಡುವಂತಹದ್ದು, ಹಾದಿ ಬೀದಿಯಲ್ಲಿ ಸಿಎಂ ಬದಲಾಗ್ತಾರೆ ಅನ್ನುವಂತಹ ವಿಚಾರ ಚರ್ಚೆ ಮಾಡುವಂಥದ್ದು ಎಲ್ಲವೂ ಕೂಡ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ಗೆ ಡ್ಯಾಮೇಜ್ ಮಾಡ್ತಾ ಇತ್ತು. ಹೀಗಾಗಿ ಇದಾಗೋದು ಸರಿಯಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಏನು ಹೈಕಮಾಂಡ್ ಇಬ್ಬರಿಗೂ ಕೂಡ ಒಂದು ಸೂಚನೆಯನ್ನ ನೀಡಿತ್ತು. ನೀವು ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಮಾಡ್ಬೇಕು, ಮಾಡಿದ ಬಳಿಕ ಒಂದು ಸುದ್ದಿಗೋಷ್ಠಿ ಮಾಡಿ ವಿಪಕ್ಷಗಳಿಗೆ ಒಂದು ಉತ್ತರವನ್ನ ನೀಡಿ ಅನ್ನುವಂತಹ ನಿಟ್ಟಿನಲ್ಲಿ ಮೊನ್ನೆಯಷ್ಟೇ ಸಿಎಂ ನಿವಾಸದಲ್ಲಿ ಡಿಸಿಎಂ ನ ಕರೆದು ಅಂದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಅನ್ನ ಅರೇಂಜ್ ಮಾಡಲಾಗಿತ್ತು. ಇವತ್ತು 9:30ಗೆ ಡಿಸಿಎಂ ನಿವಾಸದಲ್ಲಿ, ಅಂದ್ರೆ ಸದಾಶಿವನಗರದಲ್ಲಿರುವಂತಹ ಡಿಸಿಎಂ ನಿವಾಸದಲ್ಲಿ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೆಯುತ್ತೆ. ಸಿಎಂಗೆ ಇಷ್ಟ ಅನ್ನುವಂತಹ ಕಾರಣಕ್ಕೆ ನಾನ್ ವೆಜ್ ಅಂದ್ರೆ ಇಡ್ಲಿ ದೋಸೆ ಜೊತೆಗೆ nati koli saaru ಕೂಡ ಮಾಡ್ಲಾಗ್ತಿದೆ. ಪ್ರಮುಖವಾಗಿ ಆ ಕೋಳಿ ಕನಕಪುರದಲ್ಲಿ ಸಾಕಿದಂತಹ ಕೋಳಿಯಂತೆ, ಅದನ್ನ ತಂದು ಇಲ್ಲಿ ಅವರ ಸರ್ಕಾರಿ ನಿವಾಸದಲ್ಲಿ ಸಾಕಲಾಗಿತ್ತು. ಆ ಕೋಳಿಯಿಂದಲೇ ವಿಶೇಷವಾದಂತಹ ಒಂದು ಸಾಂಬಾರನ್ನ ಮಾಡ್ತಾ ಇರುವಂತಹದ್ದು. ಪ್ರಮುಖವಾಗಿ ಇವತ್ತು ಕೂಡ ಯಾರಿಗೂ ಆಹ್ವಾನ ಇಲ್ಲ, ಯಾವುದೇ ಸಚಿವರಾಗ್ಲಿ ಶಾಸಕರಾಗ್ಲಿ ಅಲ್ಲಿ ಬರುವಂತಿಲ್ಲ. ಇದ್ದರೆ ಇನ್ ಕೇಸ್ ಏನಾದ್ರೂ ಇರ್ತಾರೆ ಅನ್ನೋದಾದ್ರೆ DK Suresh ಒಬ್ರು ಆ ಒಂದು ಏನು ಬ್ರೇಕ್ಫಾಸ್ಟ್ ವೇಳೆ ಇರ್ತಾರೆ ಅನ್ನುವಂತ ಮಾಹಿತಿ ಇದೆ. ಇವತ್ತು ಕೂಡ ಹತ್ತು ಹಲವು ವಿಚಾರಗಳ ಚರ್ಚೆ ಆಗುತ್ತೆ. ಇವತ್ತು DK Suresh in case ಇದ್ರೆ ಮತ್ತೊಮ್ಮೆ ಅವರಿಗೆ ಅಲ್ಲಿ ಅಂದ್ರೆ ಹೈಕಮಾಂಡ್ ಮಟ್ಟದಲ್ಲಿ ಏನು ಮಾತುಕತೆ ಆಗಿತ್ತು ಅಂತ ಹೇಳಲಾಗ್ತಿದೆ. ಆ ಮಾತುಕತೆಯನ್ನ ನೆನಪಿಸುವಂತಹ ಒಂದಿಷ್ಟು ವಿಚಾರ ಅಂದ್ರೆ ಒಂದಿಷ್ಟು ಪರಿಸ್ಥಿತಿ ನಿರ್ಮಾಣ ಆಗಬಹುದು. ಇದರ ಜೊತೆ ಜೊತೆಗೆ ಅಧಿವೇಶನ ಇರೋದ್ರಿಂದ ಜೊತೆಗೆ ಅನೇಕ ಕಡೆಗಳಲ್ಲಿ ಸರ್ಕಾರಿ ನೌಕರಿ ಸೇರಿದಂತೆ ಒಂದಿಷ್ಟು ಪ್ರತಿಭಟನೆಗಳಾಗ್ತಾ ಇದೆ. ಅಂಗನವಾಡಿ ಸೇರಿದಂತೆ ಅನೇಕರು ಪ್ರತಿಭಟನೆ ಮಾಡ್ತಿದ್ದಾರೆ. ಆ ಒಂದು ಪ್ರತಿಭಟನೆಗಳ ವಿಚಾರ ಜೊತೆಗೆ ಅಧಿವೇಶನದಲ್ಲಿ ವಿಪಕ್ಷಗಳನ್ನ ಯಾವ ರೀತಿಯಾಗಿ ಕಟ್ಟಿ ಹಾಕ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಲೋಕಾಭಿರಾಮವಾಗಿ ಒಂದಿಷ್ಟು ಚರ್ಚೆಯು ಕೂಡ ಆಗಬಹುದು. ಸಾಹಿತ್ಯ
ದೀಪಾ, ಮುಖ್ಯವಾಗಿ ಈಗ ಏನು ಬ್ರೇಕ್ಫಾಸ್ಟ್ ಮೀಟಿಂಗ್ಗಳನ್ನ ಮಾಡ್ತಾ ಇದ್ದಾರೆ, ಕೇವಲ ವಿಪಕ್ಷಗಳ ಮುಂದೆ ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ, ಯಾಕೆಂತಂದ್ರೆ ಸುದ್ದಿಗೋಷ್ಠಿ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ನಮ್ಮಲ್ಲಿ ಯಾವುದೇ ರೀತಿಯ ಡಿಫ್ರೆನ್ಸಸ್ ಇಲ್ಲ ಅಂತ ಕೂಡ ಹೇಳಿದ್ರು. ಅದನ್ನ ತೋರಿಸ್ಲಿಕ್ಕೆ ಅಂತಾನೆ ಈ ಒಂದು breakfast meeting ಮಾಡ್ತಾ ಇದ್ದಾರಾ ಅಂತ ಸ್ಪಷ್ಟವಾಗಿ ಮೇಲ್ನೋಟಕ್ಕಂತೂ ಗೊತ್ತಾಗ್ತಾ ಇದೆ.
ಸಾಹಿತ್ಯ ನಿಜ. ಯಾಕಂದ್ರೆ ವಿಜಯೇಂದ್ರ ಒಂದ್ ಮಾತನ್ನ ಹೇಳಿದ್ರು, cm ಗುದ್ದಾಟ, cm ಸ್ಥಾನದ ಗುದ್ದಾಟ ಶುರುವಾದಾಗ ನೀವ್ ಯಾರು cm ಅನ್ನುವಂತಹದ್ದನ್ನ ಕನ್ಫರ್ಮ್ ಮಾಡ್ಕೊಂಡ್ ಬೆಳಗಾವಿಗೆ ಬನ್ನಿ ಅಂತ. ಹಾಗಂತ ಅದು ಅಲ್ಲಿಗೆ ಸುಮ್ಮನಾಯ್ತು ಅನ್ನುವಂಥದ್ದಲ್ಲ. ಅಧಿವೇಶನದ ಮುಗಿದ ಬಳಿಕ ಮತ್ತಷ್ಟು ಗದ್ದಲ ಶುರುವಾಗತ್ತೆ. ಆದರೆ ಅಧಿವೇಶನ ನಡೆಯುವಂತಹ ಸಂದರ್ಭದಲ್ಲಿ ವಿಪಕ್ಷಗಳಿಗೆ ಉತ್ತರ ಕೊಡೋದಿಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿಯನ್ನ ತಂದಿಟ್ಕೊಂಡ್ಬಿಟ್ಟಿದ್ರು. ಆ ಪೋಸ್ಟ್ಗಳಾಗಿರ್ಬಹುದು ಅಥವಾ ಇವರು ದೆಹಲಿ ಶಾಸಕರು ಒಂದಿಷ್ಟು ಜನ ದೆಹಲಿಗೆ ಹೋಗಿದ್ದಾಗಿರ್ಬಹುದು, DK Shivakumar ಅವರಿಗೆ ಸ್ಥಾನ ಕೊಡ್ಲೇಬೇಕು ಅನ್ನುವಂತಹ ಬಹಿರಂಗ ಹೇಳಿಕೆಗಳೆಲ್ಲವೂ ಕೂಡ ವಿಪಕ್ಷಕ್ಕೆ ಸಹಜವಾಗಿ ಆಹಾರ ಆಗಿತ್ತು. ಸರ್ಕಾರವನ್ನ ಟೀಕೆ ಮಾಡುವಂತಹ ಒಂದು ಅಸ್ತ್ರ ಅವ್ರ ಕೈಲಿ ಸಿಕ್ಕಿತ್ತು. ಹಾಗಾಗಿ ಅದರಿಂದ ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ನಾವಿಬ್ರು ಒಟ್ಟಿಗೆ ಇದ್ದೇವೆ ಅನ್ನುವಂತಹದನ್ನ ಸ್ಪಷ್ಟಪಡಿಸ್ಬೇಕಾಗಿತ್ತು. ಹಾಗಾಗಿಯೇ ಜೊತೆಗೆ ನಿಂತು ನಾವಿಬ್ರು ಒಟ್ಟಿಗಿದ್ದೇವೆ, ನಾವು ಸಹೋದರರಂತೆ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಂತಹದ್ದು ಸಾಹಿತ್ಯ.
ಓಕೆ, thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.